ಮಂಡೇ ಮಾರ್ನಿಂಗ್ ನಮ್ಮ ಹೆಣ್ಮಕ್ಳಿಗಂತೂ ಬೆಳಗ್ಗೆ ಎದ್ದರೆ ಕೆಲಸ ಅದು ಇದು ಅಂದ್ಕೊಂಡೇ ಕಾಲ ಕಳೆದು ಬಿಡ್ತೀವಿ. ನಮಗೆ ಅಂತ ಒಂದು ಚೂರು ಟೈಮ್ ಸ್ಪೆಂಡ್ ಮಾಡ್ಕೊಳ್ಳಲ್ಲ. ಅದಕ್ಕೋಸ್ಕರ ನನಗೆ ಒಳ್ಳೆ ಟಿಪ್ಸ್ ಏನಪ್ಪ ಅಂದರೆ, ನನ್ನ ಕಡೆಯಿಂದ ಬೆಳಗ್ಗೆ ಸ್ವಲ್ಪ ಬೇಗ ಎದ್ದು ಎಲ್ಲ ಕೆಲಸ ಒಂದು 10-11 ಗಂಟೆ ಒಳಗೆ ಮುಗಿಸ್ಕೊಂಡು ನಂತರ ನಮಗೆ ಇಷ್ಟ ಬಂದಂಗೆ ಒಂದು 2-3 ಅವರ್ಸನ್ನು ಟೈಮ್ ಸ್ಪೆಂಡ್ ಮಾಡ್ಬೋದು. ಇದು ನನ್ನ ಒಪಿನಿಯನ್ನು. ಯಾಕಂದರೆ ತುಂಬ ಜನ ಅಂತಾರೆ ಕೆಲಸ ಇದ್ದೇ ಇರುತ್ತೆ, ಮಾಡ್ತಾನೆ ಇರ್ತೀವಿ, ಬೆಳಗ್ಗೆಯಿಂದ ಸಂಜೆವರೆಗೂ ಮುಗಿಯಲ್ಲ ಅಂತ. ಬಟ್ ಏನಪ್ಪ ಅಂದರೆ ನಮಗೆ ಕೆಲಸ ಯಾವಾಗ ಮುಗಿಯಲ್ಲ ಅಂದರೆ ಮಧ್ಯಾಹ್ನ, ಅಂದರೆ ಸ್ವಲ್ಪ ಲೇಟಾಗಿ ಎದ್ದು ನಾವು ಕೆಲಸ ಮಾಡೋದ್ರಿಂದ ಮಧ್ಯಾಹ್ನನೂ ಕೆಲಸ ಮುಗಿಯಲ್ಲ. ಅದಕ್ಕೋಸ್ಕರ ನನಗೆ ಬೇಗ ಕೆಲಸ ಮುಗಿಬೇಕು, ಬೇಗ ಆಗಬೇಕು ಅನ್ನೋ ದಿನ ನಾನೇನು ಮಾಡ್ತೀನಿ, ಸ್ವಲ್ಪ ಬೇಗ ಅಂದರೆ ಒಂದು 5 ಗಂಟೆ 4 ಗಂಟೆ ಆ ಥರ ಎದ್ದುಬಿಟ್ಟು ಬೇಗ ಕೆಲಸ ಮುಗಿಸ್ಕೊಂಡು ಆನಂತರ ನಾನು ರೆಸ್ಟ್ ಕೂಡ ಮಾಡ್ತೀನಿ. ಹಾಗೆಯೇ ಇನ್ನೊಂದೇನಪ್ಪ ಅಂದರೆ ನಾನು ರೆಸ್ಟ್ ಮಾಡಬೇಕು ಅನ್ನೋ ದಿನ ಹಿಂದಿನ ದಿನವೇ ಪೂರ್ತಿ ಕ್ಲೀನಾಗಿ ಕಂಪ್ಲೀಟ್ ಕೆಲಸ ಮುಗಿಸ್ಕೊಂಡ್ಬಿಟ್ಟಿರ್ತೀನಿ. ಅಂದರೆ ಸಿಂಪಲ್ ಸಿಂಪಲ್ ಕೆಲಸ, ನಾರ್ಮಲ್ ಕೆಲಸಗಳು ಯಾವುದಿರುತ್ತೋ ಅದನ್ನು ಇಟ್ಕೊಳ್ತೀನಿ. ಇವತ್ತಿನ ದಿನ ಅಂತೂ ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸನೇ ಇರಲಿಲ್ಲ. ನಾನು ಬೆಳಗ್ಗೆ ಒಂದು 6 ಗಂಟೆಯಿಂದ 10 ಗಂಟೆ ಒಳಗಡೆ ಕೆಲಸ ಕೂಡ ಮುಗಿಸ್ಕೊಂಡ್ಬಿಟ್ಟೆ. ಹಾಗೆಯೇ ಇವತ್ತಿನ ರೆಸಿಪಿ ಬಂದು ಮಶ್ರೂಮ್ ನಾಟಿ ಬಿರಿಯಾನಿ. ಪೂರ್ತಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಒಂದ್ಸಲಿ ಚೆಕ್ ಮಾಡಿ ಫ್ರೆಂಡ್ಸ್.